Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ಮಾಜಿ ವ್ಯಕ್ತಿ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವು ಇಲ್ಲದೆ ಅವರ ಜೀವನದಲ್ಲಿ ಇವಾಗ ಅವರ ಪರಿಸ್ಥಿತಿ ಯಾವ ತರ ಇದೆ, ಸೊ ನೀವಿಲ್ದಿರೋಂಥ ಲೈಫಲ್ಲಿ ಅವರ ಲೈಫ್ ಯಾವ ತರ ಇದೆ ಅಂದ್ರೆ, ನೀವು ಅವ್ರ ಒಟ್ಟಿಗೆ ಇಲ್ಲ, ಇವಾಗ ಸಪ್ರೇಟ್ ಆಗಿದ್ರ, ಬ್ರೇಕಪ್ ಆಗಿದ್ರ, ನಿಮ್ಮಿಂದ ದೂರ ಆದ್ಮೇಲೆ, ನಿಮ್ಮಿಂದ ಅವರು ಬ್ರೇಕಪ್ ಆದ್ಮೇಲೆ ಇವಾಗ ಅಟ್ ಪ್ರೆಸೆಂಟ್ ಅವರ ಲೈಫ್ ಯಾವ ತರ ಇದೆ, ಹೇಗಿದೆ ಅವರ ಜೀವನ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು golden quartz and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನೀವು ಅವರ ಲೈಫ್ ಅಲ್ಲಿ ದೂರ ಆದ್ಮೇಲೆ, ನಿಮ್ಮಿಂದ ಅವರು ಸಪ್ರೇಟ್ ಆದ್ಮೇಲೆ ಅವರ ಜೀವನ ಇವಾಗ ಹೇಗಿದೆ, ಅವರ ಪರಿಸ್ಥಿತಿ ಯಾವ ತರ ಇದೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ಬಂದು 8 ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಬಾಟಮ್ ಆಫ್ the card ನಂಗೆ 8 ಆಫ್ ಪೆಂಟಿಕಲ್ಸ್ ಇದೆ and I have 8 of cups, king of cups, okay, and 6 of pentacles ಮತ್ತೆ 6 ಆಫ್ ವ್ಯಾಂಡ್ಸ್. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಸೊ ನಾನೇನ್ ಹೇಳ್ಬೋದು ಗೈಸ್, ಅವರ ಲೈಫ್ ಯಾವ ತರ ಇದೆ, ನೀವಿಲ್ದಿರೋಂಥ ಜೀವನದಲ್ಲಿ ಅವರು ಹೇಗಿದ್ದಾರೆ ಅನ್ನೋದಾದ್ರೆ, I think ಅವರ ಲೈಫಲ್ಲಿ ಕರಿಯರ್ ವೈಸ್ ನೋಡಕ್ ಹೋದ್ರೆ, ಫೈನಾನ್ಷಿಯಲಿ ಅವ್ರು ನೋಡಕ್ ಹೋದ್ರೆ ಅವರು ತುಂಬಾನೇ ಸ್ಟ್ರಾಂಗ್ ಇದ್ದಾರೆ ಅಂತ ನಾನು ಹೇಳ್ಬೋದು. ಬಟ್ ಅವ್ರಿಗೆ ನೆಮ್ಮದಿ ಇಲ್ಲ, ಅವ್ರಿಗೆ ಪೀಸ್ ಅನ್ನೋದಿಲ್ಲ, ಕಾಮ್ನೆಸ್ ಅನ್ನೋದಿಲ್ಲ. ಅವರ ಲೈಫಲ್ಲಿ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾರೋ ಆ ಒಂದು ದುಡ್ಡು ಸಂಪಾದನೆ ಮಾಡ್ತಾ ಇರೋದು ಹೀಗೆ ಖರ್ಚಾಗೋಗ್ಬಿಡುತ್ತೆ. ಸೊ ಸೇವಿಂಗ್ಸ್ ಅಂತ ಅವ್ರು ಮಾಡೋದಿಕ್ ಆಗ್ತಾ ಇಲ್ಲ. ಸ್ಟ್ರಾಂಗ್ ಅಲ್ಲಿ ಇದ್ದಾರೆ ಅಂದ್ರೆ ಫೈನಾನ್ಷಿಯಲಿ ಅವರು ದುಡಿತಾ ಇದ್ದಾರೆ, ಫೈನಾನ್ಷಿಯಲಿ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಬಟ್ ಅವ್ರು ಏನ್ ದುಡಿತಾ ಇದ್ದಾರೆ ಆ ಒಂದು ದುಡ್ಡಿನಲ್ಲಿ ನಿಮ್ಮ ವ್ಯಕ್ತಿಗೆ ಸಂತೋಷ ಸಿಗ್ತಾ ಇಲ್ಲ, ಹ್ಯಾಪಿನೆಸ್ ಸಿಗ್ತಾ ಇಲ್ಲ. ಯಾಕಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಅವರು ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಲೋನ್ ತಗೊಂಡಿರ್ಬೋದು, ಅವ್ರ ಏನ್ ದುಡಿತಾ ಇದಾರೆ ಅದೆಲ್ಲಾನು ಅದಕ್ಕೆ ಖರ್ಚಾಗ್ತಾ ಇದೆ. ಬಿಟ್ರೆ ಅವ್ರಿಗೆ ಸ್ವಂತವಾಗಿ ಏನಾದ್ರೂ ಒಂದು ತಗೊಳ್ಬೇಕು ಅಂದಾಗ ಅವ್ರಿಗೆ ತುಂಬಾನೇ ಕೊರತೆಗಳಿದೆ ಅಂತ ಹೇಳ್ಬೋದು. ಬಟ್ ಅವರ ಜೀವನದಲ್ಲಿ ಅವ್ರಿಗೆ ನೆಮ್ಮದಿ ಹೊರಟೋಗಿದೆ, ಅಂದ್ರೆ ಅವರ ಖುಷಿನೇ ಅವ್ರಿಗೆ ಹೊರಟೋಗಿದೆ. ಸೊ ನೀವ್ ಅನ್ಕೊಂಡಂಗೆ ಅವರು ಖುಷಿಯಾಗಿ ಅವರ ಲೈಫ್ನ ಲೀಡ್ ಮಾಡೋದಿಕ್ ಆಗ್ತಾ ಇಲ್ಲ, because ಅವರ ಕರ್ಮ ಅವರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತೀನಿ. ಬಟ್ ಅವರು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಯಾಕಂತಂದ್ರೆ ಇವಾಗ ಅವರ ಮೆಂಟಾಲಿಟಿ ಯಾವ ತರ ಇದೆ ಅಂದ್ರೆ, ನಾನ್ ಸೆಟಲ್ ಆಗ್ಬೇಕು, ನಾನು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು, ನಾನು ಅನ್ಕೊಂಡಿದ್ದಂತ ಲೈಫ್ನ ರೀಚ್ ಔಟ್ ಮಾಡ್ಬೇಕು, ಗೋಲ್ ಕಡೆ ಅವ್ರು ತುಂಬಾನೇ ಫೋಕಸ್ಡ್ ಆಗಿದ್ದಾರೆ. But I am strongly getting that energy. ಒಂದು ವ್ಯಕ್ತಿಯ ಜೀವನದಲ್ಲಿ ಯಾರು ಇಲ್ಲ. I think this person is single ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಪ್ರಾಬಬ್ಲಿ ಅವ್ರಿಗೆ ಒಂದು ಪರ್ಸನ್ ಇದ್ದು ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿ ಆಲ್ರೆಡಿ ದೂರ ಆಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಚೆಗೆ ಬಂದು ಅವರ ಆ ಒಂದು ವಿಚಾರವಾಗಿ ಒಂದು ವ್ಯಕ್ತಿಗೆ ಸದ್ಯಕ್ಕೆ ಯಾವುದೇ ರೀತಿ ಪ್ರೀತಿ, ಪ್ರೇಮ, ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ಇಂಟ್ರೆಸ್ಟೆಡ್ ಇಲ್ಲ ಅಂತ ನಾನು ಹೇಳ್ಬೋದು. Because ಈ ಒಂದು ವ್ಯಕ್ತಿ ತುಂಬಾನೇ ದುಡಿಬೇಕು, ಮನಿ ಮಾಡಬೇಕು. ಈ ಒಂದು ವ್ಯಕ್ತಿ ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಬಟ್ ಅವ್ರಿಗೆ ಯಾವುದೇ ರೀತಿ ಲೈಕ್ ಏನೋ ರಿಲೇಶನ್ಶಿಪ್, ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇರೋದಕ್ಕೆ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. This person is very single. But ಅವ್ರಿಗೆ ಏನೇ ಮಾಡಕ್ ಹೋದ್ರು ಅವ್ರಿಗೆ ಖುಷಿ ಅನ್ನೋದು ಆಗ್ತಾ ಇಲ್ಲ. ಅಂದ್ರೆ ಅವರ ಖುಷಿ ಅವ್ರಿಗೆ ಹೊರಟೋಗಿದೆ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ಏನ್ ಮಾಡ್ತಾ ಇದಾರೆ ಅವ್ರ ಲೈಫ್ ಅಲ್ಲಿ ಅಂತ ಅಂದ್ರೆ ತುಂಬಾ ದುಡಿತಾರೆ, ಕಷ್ಟ ಪಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಬಟ್ ಅವ್ರಿಗೆ ನೆಮ್ಮದಿ ಇಲ್ಲ. Because ಯಾಕೆ ಅವ್ರಿಗೆ ನೆಮ್ಮದಿ ಸಿಗ್ತಾ ಇಲ್ಲ ಅಂದ್ರೆ ನಿಮಗ್ ಮಾಡಿದ್ದಂತಹ ಮೋಸಕ್ಕೆ, ನಿಮಗ್ ಮಾಡಿದಂತಹ ಚೀಟಿಂಗ್ಗೆ ಇವರು ಎಲ್ಲರಿಂದ ದೂರ ಉಳಿತಾ ಇದಾರೆ. ಅವ್ರು ಯಾರೆಲ್ಲ ಯಾರ ಜೊತೆ ಎಲ್ಲ ಮಾತಾಡ್ತಾ ಇದಾರೆ, ಅವ್ರು ಬರೀ ಮಾತಾಡ್ತಾರೆ ಬಿಟ್ರೆ ಅವ್ರು ಯಾರ ಜೊತೆನೂ ಅಷ್ಟೊಂದು ಹ್ಯಾಂಗ್ ಔಟ್ ಆಗಲ್ಲ, ಮಜಾ ಮಾಡಲ್ಲ, ಖುಷಿಯಿಂದ ಇರಲ್ಲ. ಅವರು ಎಲ್ಲರಿಂದ ದೂರ ಉಳಿತಾರೆ, ಅವ್ರಾಗ ಅವರೇ ಏಕಾಂಗಿ ಆಗ್ತಾ ಇದ್ದಾರೆ. ಲೈಕ್ ಅವ್ರಿಗೆ ನೆಮ್ಮದಿ ಬೇಕಾಗಿದೆ. ಸೊ ಅವ್ರಿಗೆ ನೆಮ್ಮದಿ ಆಗಿಲ್ಲ ಅವ್ರ ಲೈಫಲ್ಲಿ. ತುಂಬಾ tension, problems, ups and downs. ಈ ಕಡೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ರೆ ಈ ಕಡೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ಎರಡು ಪ್ರಾಬ್ಲಮ್ ಕರೆಕ್ಟ್ ಆಗಿತ್ತು ಅಂದ್ರೆ ಇನ್ನೊಂದೇನೋ ಪ್ರಾಬ್ಲಮ್ ಅವ್ರ ಲೈಫಲ್ಲಿ ಶುರು ಆಗ್ತಾ ಇದೆ. ಸೊ ಇದೆಲ್ಲಾನು ನೋಡಿದಾಗ ಅವ್ರ ಲೈಫಲ್ಲಿ ತುಂಬಾ ಏರಿಳಿತಗಳಿದೆ. ಬಟ್ ಆದ್ರೂ ಕೂಡ ಈ ಒಂದು ವ್ಯಕ್ತಿ ಕುಗ್ಗದೆ ಮುಂದೆ ಹೋಗೋಣ ಅನ್ನೋದು ಈ ಒಂದು ವ್ಯಕ್ತಿ ಒಂದು ಸ್ಟ್ರಾಂಗ್ ಮೈಂಡೆಡ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ಅದನ್ನ ಓವರ್ಕಮ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. But this person is not so happy. ನೀವು ಅನ್ಕೊಂಡಂಗೆ ಅವರು ನೆಮ್ಮದಿಯಾಗಿ ಬಾಳಕ್ ಆಗ್ತಾ ಇಲ್ಲ, ಅವರು ಖುಷಿಯಿಂದ ಇಲ್ಲ. ಅವ್ರು ಏನೇ ಮಾಡಕ್ ಹೋದ್ರು ಅದು ಏನೋ ಒಂದು ಎಡವಟ್ ಆಗತ್ತೆ. ಅಥವಾ I think ಈ ಒಂದು ವ್ಯಕ್ತಿಗೆ ತುಂಬಾ ಜನಗಳಿಂದ ಮೋಸ ಆಗಿದೆ, ಚೀಟಿಂಗ್ ಆಗಿದೆ. ಮೇ ಬಿ ಅವರ ಫ್ರೆಂಡ್ಸ್ ಇಂದ, ಅವ್ರು ಯಾರ ಜೊತೆ ಖುಷಿಯಾಗಿರ್ತಾ ಇದ್ರು ಮುಂಚೆ ಎಲ್ಲ, ಅವರಿಂದಾನೇ ಒಂದು ವ್ಯಕ್ತಿಗೆ ಹೊಡೆತಗಳು ಬಿದ್ದಿದೆ, ಫೇಲ್ಯೂರ್ಸ್ ಆಗಿದೆ, ನಂಬಿರೋರೆಲ್ಲ ಮೋಸ ಮಾಡಿದ್ರು. ಸೊ ಇವಾಗ ಅವ್ರಿಗೆ ನೆಮ್ಮದಿ ಬೇಕು, ಸಂತೋಷ ಬೇಕು, ಅವ್ರಿಗೆ ಆದಂತ ಒಂದು ಸರಿಯಾಗಿ ಅಂದ್ರೆ ಒಂದು ನೆಮ್ಮದಿಯಾಗಿ ಕಣ್ಮುಚ್ಚಿ ನಿದ್ದೆ ಮಾಡೋಕೆ ಒಂದು ವ್ಯಕ್ತಿಗೆ ಆಗ್ತಾ ಇಲ್ಲ, ಏಕಾಂಗಿ ಆಗ್ತಾ ಇದ್ದಾರೆ, ಎಲ್ಲಾದ್ರೂ ದೂರ ಹೋಗ್ಬಿಡೋಣ. ಸೊ ಅವ್ರ ಲೈಫ್ನ ಅವರು ಹೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. To be frank, this person is hating their life. ಅವರ ಲೈಫ್ನ ಹೇಟ್ ಮಾಡ್ತಾ ಇದ್ದಾರೆ. ಸೊ ಇದು ಕಾಣಿಸ್ತಾ ಇದೆ. But this person is not so happy. ನೀವ್ ಅನ್ಕೊಂಡಂಗೆ ಅವ್ರ ಲೈಫ್ ಅಲ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ.
ಅವರು definitely this person is thinking, ನಾನು ಅವ್ರ ಜೊತೆಗಿದ್ದಾಗ ನನ್ನ ಲೈಫ್ ತುಂಬಾ ಚೆನ್ನಾಗಿರ್ತಾ ಇತ್ತೇನೋ, ಈ ತರ ಅವ್ರ ಕೆಲವೊಂದ್ಸತಿ ಅವ್ರಿಗೆ ಯೋಚನೆಗಳು ನಿಮ್ಮ ಮೇಲೆ ಬರುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ಕಿಂಗ್ ಆಫ್ ಕಪ್ಸ್ ಇರೋದ್ರಿಂದ ತುಂಬಾನೇ ಯೋಚನೆ ಮಾಡ್ತಾರೆ, ಒಂದು ಎಮೋಷನಲ್ ಆಗಿ ಯೋಚನೆ ಮಾಡ್ತಾರೆ. ಲೈಕ್ ಇನ್ನು ಈಗಲೂ ಕೂಡ ಅವರು ನಿಮ್ಮನ್ನ ಕೇರ್ ಮಾಡ್ತಾರೆ. ಲೈಕ್ ಇನ್ನು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರಿಗೆ ನಿಮ್ಮ ಮೇಲೆ ಮಿಸ್ಸಿಂಗ್ ಎನರ್ಜಿ ಕಾಡುತ್ತೆ. ನಿಮ್ಮ ಬಗ್ಗೆ ಅವ್ರಿಗೆಲ್ಲ ಯೋಚನೆ ಬಂದಾಗ this person miss you. But I don't feel ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು, ವಾಪಸ್ ಆಗ್ಬೇಕು ಅನ್ನೋದು ಅವ್ರ ಮೆಂಟಾಲಿಟಿನಲ್ಲಿ ಇಲ್ಲ. ಅಂದ್ರೆ ಅವ್ರ ಹತ್ರ ಯೋಚನೆ ಮಾಡಲ್ಲ, because this person is something, he or she is searching for peace, ನೆಮ್ಮದಿಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಅವ್ರ ಲೈಫಲ್ಲಿ ತುಂಬಾ ಕಡೆ ಪ್ರಾಬ್ಲಮ್ಸ್ಗಳಿದೆ, ಬಟ್ ಆ ಪ್ರಾಬ್ಲಮ್ಸ್ಗಳನ್ನ ಓವರ್ಕಮ್ ಮಾಡ್ತಾ ಇದ್ದಾರೆ. ಬಟ್ ಅವರ ಒಂದು ಕರ್ಮ ಅವ್ರಿಗೆ ಸಿಕ್ಕಿದೆ, ಅವ್ರ ಕರ್ಮನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್. ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನೀವಿಲ್ದೆ ಅವರ ಜೀವನ ಹೇಗಿದೆ, ಅವರ ಲೈಫ್ ಯಾವ ತರ ಚೇಂಜ್ ಆಗಿದೆ, ಅಥವಾ ಅವರ ಪರಿಸ್ಥಿತಿ ಯಾವ ತರ ಇದೆ, ನಿಮ್ಮಿಂದ ದೂರ ಆದ್ಮೇಲೆ, ನಿಮ್ಮಿಂದ ಸಪರೇಟ್ ಆದ್ಮೇಲೆ ಅವರ ಜೀವನ ಯಾವ ತರ ಇದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, tower ಇದೆ. Okay okay okay. So bottom of the card ನಂಗೆ ನೈನ್ ಆಫ್ ಸೋರ್ಡ್ಸ್ ಇದೆ. ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ನೈನ್ ಆಫ್ ಸೋರ್ಡ್ಸ್ ಇದೆ bottom of the card. And I have Ten of Wands, Tower, Four of Swords. Okay, so continuous ಆಗಿ everything is negative card, minor card ಬರ್ತಾ ಇದೆ. Page of Pentacles, Five of Cups, oh my God, Hanged Man ಇದೆ ಅಂಡ್ ಮೆಜಿಷಿಯನ್ ಇದೆ ಅಂಡ್ ಫೈವ್ ಆಫ್ ಸೋರ್ಡ್ಸ್ ಇದೆ. ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ನೀವ್ ಯಾರನ್ನೇ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಮಾಜಿ ಪ್ರೇಮಿ ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಅವರು ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ರು ಅವರ ಜೀವನದಲ್ಲಿ. ಅವರು ಖುಷಿಯಾಗಿಲ್ಲ, ಅವರು ನೆಮ್ಮದಿ ಆಗಿಲ್ಲ, ಅವರು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅವರ ಲೈಫ್ ಅಲ್ಲಿ. This person is not so happy in their life. ಯಾಕೆಂತಂದ್ರೆ ನೋಡಿ, ನೈನ್ ಆಫ್ ಸೋರ್ಡ್ಸ್ ಇದೆ, ನೈನ್ ಆಫ್ ವ್ಯಾಂಡ್ಸ್ ಇದೆ, ಟವರ್ ಇದೆ, ಫೋರ್ ಆಫ್ ಸೋರ್ಡ್ಸ್ ಇದೆ. ಇವರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. ಅಂಡ್ ಯಾಕೆ ಇದೆಲ್ಲ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂದ್ರೆ because of their own karma. ಅಂದ್ರೆ ಒಂದು ವ್ಯಕ್ತಿ ತುಂಬಾ ಜನಕ್ಕೆ ಮೋಸ ಮಾಡಿದ್ರೆ, ನಿಮ್ಗೆ ಅಂತ ಅಲ್ಲ, ಇವರು ನಿಮ್ಮ ಲೈಫಲ್ಲೂ ಬಂದು ಬೇರೆಯವ್ರ ಲೈಫಲ್ಲೂ ಇದ್ದು, ಇವರು ತುಂಬಾನೇ ಮಲ್ಟಿಪಲ್ ಪರ್ಸನಾಲಿಟಿ ಅಂದ್ರೆ ಮಲ್ಟಿಪಲ್ ರಿಲೇಶನ್ಶಿಪ್ ಅಲ್ಲಿ ಇದ್ದು ಆ ಒಂದು ವ್ಯಕ್ತಿಗಳಿಗೆ ಎಲ್ಲಾರ್ಗೂ ಮೋಸ ಮಾಡಿ ನಿಮ್ಮ ಲೈಫ್ಗೂ ಬಂದು ನಿಮ್ಮ ಲೈಫಲ್ಲೂ ಕೂಡ ನೆಮ್ಮದಿಯಾಗಿ ಇಲ್ಲದೆ, ಅವರು ನಿಮ್ಗೂ ಖುಷಿ ಪಡಿಸ್ದೆ, ಅವರು ನಿಮ್ಮಿಂದನೂ ದೂರ ಆಗಿ ನಿಮ್ಗೂ ಮೋಸ ಮಾಡಿದ್ದಕ್ಕೆ ಈ ಒಂದು ವ್ಯಕ್ತಿಗೆ ಕರ್ಮ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಸಿಕ್ಕಿ ಅವರು ಕರ್ಮದಲ್ಲಿ ಒಂದು ವ್ಯಕ್ತಿ ಪಶ್ಚಾತ್ತಾಪದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಅವ್ರಿಗೆ ಗೊತ್ತಾಗ್ತಾ ಇದೆ ನಾನು ಮಾಡಿದ್ದು ತಪ್ಪು, ಅಷ್ಟು ಜನರ ಲೈಫ್ನ ಹಾಳು ಮಾಡಬಾರ್ದಾಗಿತ್ತು. ಅಂಡ್ ಈ ಒಂದು ವ್ಯಕ್ತಿ ಮಲ್ಟಿಪಲ್ ರಿಲೇಶನ್ಶಿಪ್ ಅಲ್ಲಿ ಇದ್ದು ನಿಮ್ಮ ಲೈಫಲ್ಲೂ ಬಂದು, I think this is their karma. ಅವರ ಕರ್ಮ ಒಂದೊಂದಾಗಿ ಒಂದೊಂದಾಗಿ ಪಟಾರ್ ಪಟಾರ್ ಅಂತ ಬಡಿತಾ ಇದೆ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬಾನೇ ಅವ್ರ ಲೈಫ್ ಅಲ್ಲಿ ಸ್ಟ್ರಗಲ್ ನ ನೋಡ್ತಾ ಇದ್ದಾರೆ. ಈ ಕಡೆ ಸರಿಯಾಗಿ ಕೆಲಸ ಇಲ್ಲ, ಈ ಕಡೆ ಸರಿಯಾಗಿ ಅವ್ರಿಗೆ ದುಡಿಮೆ ಆಗ್ತಾ ಇಲ್ಲ, ಈ ಕಡೆ ಅವ್ರ ಲೈಫ್ ಅಲ್ಲಿ ಯಾರು ಕೂಡ ಸಪೋರ್ಟಿವ್ ಆಗಿಲ್ಲ. And in the same way ಈ ಒಂದು ವ್ಯಕ್ತಿ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ಅವರು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಬ್ಲಾಂಕ್ ಅಲ್ಲಿ ಇದ್ದಾರೆ. ಅವ್ರ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ. And this person is in huge depression. ಅವರು ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಖುಷಿಯಾಗಿಲ್ಲ. ಈ ಒಂದು ವ್ಯಕ್ತಿ ತುಂಬಾನೇ ಪೇನ್ ಅಲ್ಲಿ ಇದ್ದಾರೆ, ಸ್ಯಾಡ್ನೆಸ್ ಅಲ್ಲಿ ಇದ್ದಾರೆ. ಅವ್ರ ಲೈಫ್ ಅಲ್ಲಿ ಇರೋ ಬರೋ ಎಲ್ಲಾ ಪ್ರಾಬ್ಲಮ್ಸ್ ಇವ್ರಿಗೇನೆ ಬಂದಿದೆ ಅನ್ನೋದು ಇವರ ಲೈಫ್ ಅಲ್ಲಿ ತುಂಬಾನೇ ಅವ್ರಿಗೆ ಸ್ಲೋ ಮೋಷನ್ ಹಾಗೆ ಅವರ ಕರ್ಮ ಅವ್ರಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಈ ತರ ನಂಗೆ ಎನರ್ಜೀಸ್ ಕಾಣಿಸ್ತದೆ. ಒಂದು ವ್ಯಕ್ತಿಯ ಒಂದು ಯೋಚನೆ, ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ, ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಈ ಒಂದು ವ್ಯಕ್ತಿ ಲೈಫ್ ನ ಹೇಗೆ ಮುಂದೆ ನಡೆಸ್ಕೊಂಡು ಹೋಗೋದು, ಸೊ ಯಾವ ದಾರಿಗಳು ಈ ಒಂದು ವ್ಯಕ್ತಿಗೆ ಕಾಣಿಸ್ತಾ ಇಲ್ಲ ಮುಂದೆ. Because ಅವ್ರಿಗೆ ಅನ್ಸಕ್ ಸ್ಟಾರ್ಟ್ ಆಗಿದೆ, ನನ್ಗೆ ಯಾವ್ದೇ ರೀತಿ ಫ್ಯೂಚರ್ ಇಲ್ಲ, ನನ್ನ ಲೈಫ್ನ ನಾನು ಹಾಳು ಮಾಡ್ಕೊಂಡೆ, ನನ್ನ ಲೈಫ್ನ ನಾನೇ ಕಲ್ಲಾಕೊಂಡೆ, ಈ ತರ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ನನ್ಗೆ ಎಲ್ಲಾ ಕಡೆಯಿಂದನೂ ನೆಗೆಟಿವೇ ಬರ್ತಾ ಇರೋದ್ರಿಂದ my intentions are also saying very negative about this person. ಈ ಒಂದು ವ್ಯಕ್ತಿ ಅವರು ಬದಲಾಗ್ತಾ ಇದ್ದಾರೆ, ಒಂದು ಒಳ್ಳೆ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. Because ಅವರ ಒಂದು ಲೈಫ್ ಅಲ್ಲಿ ತುಂಬಾ ಲೆಸನ್ ಕಲ್ತಿದ್ದಾರೆ, ಪಾಠ ಕಲ್ತಿದ್ದಾರೆ. ಸೊ ತುಂಬಾ ಜನಕ್ಕೆ ಈ ಒಂದು ವ್ಯಕ್ತಿ like 5 to 6 members ಈ ಒಂದು ವ್ಯಕ್ತಿನ ನಂಬಿ ಪ್ರೀತಿನ ಮಾಡಿ, ಈ ಒಂದು ವ್ಯಕ್ತಿ ಅವ್ರಿಗೂ ಮೋಸ ಮಾಡಿ ನಿಮ್ಗೂ ಮೋಸ ಮಾಡಿ ತುಂಬಾನೇ ಸರ್ಕಸ್ ಮಾಡಿ ಅವರ ಲೈಫ್ ಅಲ್ಲಿ ಇವಾಗ ಒಂದು ಡಸ್ಟ್ಬಿನ್ ಗಿಂತ ಒಂದು ಅವ್ರ ಲೈಫ್ ಕಡೆ ಆಗೋಗ್ಬಿಟ್ಟಿದೆ. ಈ ತರ ಅವ್ರ ಲೈಫ್ ಅಲ್ಲಿ ನನಗೆ ಕಾಣಿಸ್ತಾ ಇದೆ. This person is doesn't have any future ಅನ್ನೋದು ಇವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗೋಗ್ಬಿಟ್ಟಿದೆ. ನಾನು ಏನೇ ಮಾಡಿದ್ರು ಕೂಡ, ನಾನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ವ್ಯಕ್ತಿಯಾಗಿ ನಾನು ಯಾರ ಮುಂದೆ ಆದ್ರೂ ನಿಂತ್ಕೊಂಡ್ರು ಕೂಡ ನನ್ನನ್ನು ಯಾರು ನಂಬಲ್ಲ. ಸೊ ನಾನು ನನ್ನ ಲೈಫ್ನ, ನನ್ನ ಕ್ಯಾರೆಕ್ಟರ್ನ ನಾನು ಚೇಂಜ್ ಮಾಡ್ಕೊಂಡ್ರು ಕೂಡ ನನ್ನನ್ನು ಯಾರು ಮತ್ತೆ ಸ್ವೀಕರಿಸಲ್ಲ, ಅಕ್ಸೆಪ್ಟ್ ಮಾಡಲ್ಲ. ಈ ತರ ಅವ್ರಿಗೆ ಕರ್ಮ ಬಂದಿದೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಯೋಚಿಸ್ತಾ ಇದ್ದಾರೆ, ಇದೆಲ್ಲ ನನಗೆ ಆಗ್ಬೇಕಾಗಿತ್ತು, because ನಾನ್ ಮಾಡಿರೋ ಕರ್ಮ, ನಾನೇನ್ ಮಾಡಿದೀನಿ ಕೆಲ್ಸಗಳು, ಅದು ನನಗೆ ಕರ್ಮ ನನಗೆ ಸಿಕ್ಕಿದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಅನ್ನಿಸ್ತಾ ಇದೆ, ಅದು ಗೊತ್ತಾಗ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ಯಾರು ಸಪೋರ್ಟಿವ್ ಆಗಿಲ್ಲ. ಮೇ ಬಿ ಅವರ ಪೇರೆಂಟ್ಸು ಕೂಡ ಹೇಳಿರ್ಬಹುದು, ಸೊ ನಿನ್ನ ದಾರಿ ನಿಂದು, ನಮ್ಮ ದಾರಿ ನಮ್ದು, ಸೊ ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ನಿನ್ನ ಯಾರು ಏನು ಕೇಳಲ್ಲ ನಾವು, ಈ ತರ ಅವರು ಮನೆಯವರು ಕೂಡ ಇವ್ರನ್ನ ಅಪೋಸ್ ಅಂದ್ರೆ ಬಿಟ್ಬಿಟ್ಟಿದ್ದಾರೆ. ಸೊ ಯಾರನ್ನೂ ಕೂಡ ಈ ಒಂದು ವ್ಯಕ್ತಿ ನಂಬೋ ಅಂತ, ಇವ್ರನ್ನ ಯಾರು ನಂಬೋ ಅಂತ ಪರಿಸ್ಥಿತಿನಲ್ಲಿ ಯಾರು ಇಲ್ಲ. ಸೊ ಮೇ ಬಿ ಇವರು ಕೆಲಸ ಕಾರ್ಯಗಳಲ್ಲೂ ಏನೂ ಇಲ್ಲ. ಸೊ ಫೈನಾನ್ಷಿಯಲಿ ಇವರು ತುಂಬಾನೇ ಕುಗ್ಗೋಗ್ಬಿಟ್ಟಿದ್ದಾರೆ. ಅಂದ್ರೆ ಇವ್ರಿಗೇನು ದುಡಿಮೆನೇ ಇಲ್ಲ. ಸೊ ಕರಿಯರಲ್ಲೂ ಅವ್ರು ಮುಂದ್ ಬರ್ತಾ ಇಲ್ಲ, ಯಾವ್ದ್ರಲ್ಲೂ ಅವ್ರು ಇಲ್ಲ ಅಂದಾಗ this person is switching off to ನಾನೇ ಏನಾದ್ರೂ ಸುಸೈಡ್ ಮಾಡ್ಕೊಂಡ್ಬಿಡೋಣ. ಸೊ ಈ ತರ ಅವ್ರಿಗೆ ಫೀಲ್ ಆಗ್ತದೆ. Because ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ನನ್ಗೇನು ಫ್ಯೂಚರ್ ಇಲ್ಲ ಲೈಫಲ್ಲಿ, ನಾನೇನು ಕೂಡ ಮಾಡಕ್ಕಾಗಲ್ಲ, ನಾನೇನು ಕೂಡ ಸಾಧನೆ ಮಾಡಕ್ಕಾಗಲ್ಲ. ಸೊ ಈ ತರ ಅವ್ರು ಯೋಚನೆ ಮಾಡ್ತಾ ಇದಾರೆ. So this person is feeling something like death. So death ಆಗ್ಬಿಟ್ರೆ, ನನ್ನ ನಾನು ಕೊನೆ ಮಾಡ್ಕೊಂಡ್ಬಿಟ್ರೆ, ನನ್ನನ್ನು ಯಾರಾದ್ರೂ ನಂಬ್ತಾರ, ಈ ತರ ಅವ್ರಿಗೆ ಮನಸ್ಥಿತಿ ಬರ್ತಾ ಇದೆ. Because ಅದೆಲ್ಲ ಅವರ ಕರ್ಮ. ಎಲ್ಲಾರ ಕಣ್ಣೀರು, ಶಾಪ, ನಿಮ್ಮ ಕಣ್ಣೀರು, ಎಲ್ಲಾರ ಕಣ್ಣೀರುನು ಇವ್ರು ಹಾಕ್ಸಿದ್ದಾರೆ. ಎಲ್ಲಾರ್ಗೂ ಕಣ್ಣೀರು ಹಾಕ್ಸಿದ್ದಾರೆ. ಇವ್ರು ಮಾಡಿದ್ದು ತುಂಬಾ ವಿಚಾರಗಳಲ್ಲಿ ತುಂಬಾನೇ ಅವ್ರಿಗೆ ಪನಿಷ್ಮೆಂಟ್ ಸಿಗ್ತಾ ಇದೆ ದೇವರ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ಅಂತ ಹೇಳ್ತಾ, this person is not so happy. ಅವ್ರ ಖುಷಿಯಾಗೇ ಇಲ್ಲ. ಅವರ ಖುಷಿ, ಕನಸು ಎಲ್ಲಾನು ಕೂಡ ನೀವು ಅವ್ರ ಲೈಫಲ್ಲಿ ಯಾವಾಗ ಆಚೆ ಹೋದ್ರೋ ಅವತ್ತೇ ಅವರ ಖುಷಿನೂ ಅವ್ರ ಲೈಫಿಂದ ಆಚೆ ಹೋಗಿದೆ ಅಂತ ಹೇಳ್ತಾ, God bless you guys.